ನಮಸ್ಕಾರ ರೀ ಎಲ್ಲರೂ, ಹೆಂಗದೀರಿ? ನಾನು ಮಸ್ತ್ ಸೂಪರ್ ಡೂಪರ್ ಅದೀನಿ. Welcome to my YouTube channel. ನಾನಿವತ್ತು ನಿಮ್ಗೊಂದು ಸನ್ಸೆಟ್ ವ್ಯೂ ಪಾಯಿಂಟ್ ತೋರಿಸ್ತೀನಿ. ಅದು ಎಲ್ಲಂದ್ರೆ ನಮ್ಮದು ಹುಬ್ಳಿ ಧಾರವಾಡ ನಡು ಇರುವಂಥ ಉಣಕಲ್ ಕೆರೆ ಒಳಗೆ. ಉಣಕಲ್ ಕೆರೆ ಒಳಗೆ ಎಷ್ಟು ಚಂದ ವ್ಯೂ ಪಾಯಿಂಟ್, ಎಷ್ಟು ಚಂದ ಸನ್ಸೆಟ್ ಕಾಣಿಸ್ತೈತೆ ಅಂತ ನನಗೆ ನಿಜವಾಗ್ಲೂ ಎಷ್ಟು ದಿವ್ಸ ಗೊತ್ತೇ ಇರಲಿಲ್ಲ. ಎಷ್ಟೋ ಸಲ ಬಂದೇನಿ ನಾ, ಎರಡು ಮೂರು ಸಲ ಮೊದಲೆಲ್ಲ ಬಂದೇನಿ ಉಣಕಲ್ ಕೆರೆಗೆ. ಬಟ್ ನಾ ಸನ್ಸೆಟ್ ನಾನು ನೋಡೇ ಇಲ್ಲ. ಇಲ್ಲಿ ಇಷ್ಟು ಚಲೋ ಕಾಣಿಸ್ತೈತೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಯಾಕಂದ್ರೆ ಒಂದು ಜಲ್ದಿ ಬರ್ತಿದ್ವಿ, ಜಲ್ದಿ ಹೋಗ್ತಿದ್ವಿ. ಬಟ್ ಸನ್ಸೆಟ್ ಟೈಮ್ನೊಳಗೆ ಮೋಸ್ಟ್ಲಿ ಇರಲಿಲ್ಲ ಅನ್ಸುತ್ತೆ. ಸೊ ಬಟ್ ಇವತ್ತು ನಾ ಸನ್ಸೆಟ್ ನೋಡಿದ್ನಿ ಅಲ್ಲ, ಎಷ್ಟು ಚಲೋ ಕಾಣ್ಸತೈತಿ. ಆ ನೀರೊಳಗೆ ಸೂರ್ಯ ನೋಡೋದು, ಆ ವ್ಯೂ ಪಾಯಿಂಟ್, ಆ ರೆಡ್ ರೆಡ್ ಕಲರ್ ಸೂರ್ಯ ನೋಡೋದು, ಮುಳುಗೋ ತನನೂ ನಾ ಸೂರ್ಯ ನೋಡ್ಕೊಂತಾನೆ ನಿಂತಿದ್ದೆ. ಅಷ್ಟು ಚಂದ, ಅಷ್ಟು ಮಸ್ತ್ ಕಾಣ್ಸಾತೈತಿ. ಇವತ್ತು ಇಷ್ಟು ಮಸ್ತ್ ಕಾಣ್ಸಾತಿತ್ತು ಅಥವಾ ಡೈಲಿನೂ ಹಿಂಗೆ ಕಾಣಿಸ್ತೈತೋ ನಂಗೆ ನಿಜ ಗೊತ್ತಿಲ್ಲ. ಬಟ್ ಇವತ್ತು ಮಾತ್ರ ಎಷ್ಟು ಚಂದ ಕಾಣತ್ತ ನೋಡಿ ಸೂರ್ಯ, ಎಷ್ಟು ಚಂದ ಸನ್ಸೆಟ್ ಆಗತೈತಿ. ವಾವ್, ನೀರೊಳಗೆ ಇನ್ನೇನು ಎದ್ದು ಬರ್ತಾನಪ್ಪ ಸೂರ್ಯ ಅನ್ನೋ ಹಂಗೆ ಕಾಣ್ಸಾತೈತಿ. ನಿಜ ಮಸ್ತ್ ಅಂದ್ರೆ ಮಸ್ತ್ ಐತಿ. ಸಂಜೆ ಟೈಮ್ನೊಳಗೆ ಅಲ್ಲೆಲ್ಲಾರ ಅಡ್ಡಾಡತ್ತಿದ್ರಂದ್ರೆ, ಉಣಕಲ್ ಕೆರೆಗೆ ಹೋದ್ರಿ ಅಂದ್ರೆ ಸನ್ಸೆಟ್ ನೋಡ್ಲ್ದನ ಬರಾಕ ಹೋಗ್ಬೇಡ್ರಿ. ಭಾಳ ಅಂದ್ರೆ ಭಾಳ ಚಂದ. ನಾವು ಎಲ್ಲೆಲ್ಲೋ ಅಡ್ಡಾಡಿ ಎಲ್ಲೆಲ್ಲೋ ಹೋಗ್ತೀವಿ ಸನ್ಸೆಟ್ ನೋಡಾಕ. ಬಟ್ ಇಲ್ಲಿ ನಮ್ಮ ಸಿಟಿ ಒಳಗನ ಇಷ್ಟು ಚಂದ ನಮ್ಗೆ ಸನ್ಸೆಟ್ ಕಾಣ್ಸಕತ್ತೈತೆ ಅಂದ್ರೆ ಯಾಕೆ ಬಿಡ್ಬೇಕು ಅದನ್ನು ನೋಡೋದು. ಇಷ್ಟಲ್ಲಿ ಹೋದಾಗ ಇಷ್ಟು ಮನ್ಸಿಗೆ ಸಮಾಧಾನ ಅನಿಸ್ತೈತಿ. ಆ ಸನ್ಸೆಟ್ಟನ್ನು ನೋಡ್ಕೊಂತನ ನಿಲ್ಬೇಕು ಅನಿಸ್ತೈತಿ. ನಾ ಎಷ್ಟೋ ತನ ಸನ್ಸೆಟ್ ಆಗೋದು ವಿಡಿಯೋ ಮಾಡ್ಕೊಂತ ನಾ ನೋಡ್ಕೊಂತನ ನಿಂತಿದ್ದೆ, ಎಷ್ಟೋ ತನ ನಿಂತಿದ್ದೆ ಆ ನೀರು ನೋಡಾಕ. ಅದೆಲ್ಲ ಭಾಳ ಚಂದ. ಉಣಕಲ್ ಕೆರೆನ ನೋಡಾಕ ಒಂಥರ ಚಲೋ ಅನ್ಸಾಕತ್ತಿತ್ತು ನನಗೆ. ಇಷ್ಟು ಚಂದನ ಐತಿ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಯಾರು ಅಲ್ಲಿ ಹೋದ್ರಂದ್ರೆ ದಯವಿಟ್ಟು ಸನ್ಸೆಟ್ಟನ್ನು ಮಿಸ್ ಮಾಡಲ್ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ನೋಡೋದು. ಸೊ ಉಣಕಲ್ ಕೆರೆನೂ ಹಂಗೆ ಮಸ್ತ್ ಅಂದ್ರೆ ಮಸ್ತ್ ಐತಿ. ಗಾರ್ಡನಿಂಗ್ ಆಗಿರ್ಬೋದು, ಗ್ರೀನ್ ಗ್ರೀನ್ ಆಗಿರ್ಬೋದು, ಅಲ್ಲಿ ಹುಡುಗರಿಗೆ ಆಟ ಆಡೋಕೆ ಸ್ಪೇಸ್ ಆಗಿರ್ಬೋದು, ಭಾಳ ಚಂದ ಐತಿ. ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಬೋದು. ಹುಡುಗರಿಗೆ ಆಟ ಆಡೋಕೆ ಇನ್ನೊಂದು ಸ್ವಲ್ಪ ಏನಾರ ಮಾಡ್ಬೋದು, ಒಂಥರ ಏನಾರ ಶೋ ಟೈಪ್ ಏನಾರ ಮಾಡ್ಬೋದು. ಸೊ ಇನ್ನೂ ಡೆವಲಪ್ಮೆಂಟ್ ಮಾಡೋ ಥರ ಇನ್ನೂ ಟೈಮ್ ಬೇಕು ಅನ್ಸುತ್ತೆ. ಸೊ ಇದಕ್ಕೆ ಎಂಟ್ರೆನ್ಸ್ ಫೀ ಗೊತ್ತಿರ್ಬೋದು ಅಲ್ಲಿ ಆಲ್ರೆಡಿ ಎಲ್ಲರಿಗೂ, ಪರ್ ಹೆಡ್ ಟೆನ್ ರುಪೀಸ್ ಐತಿ. ಸೊ ನಮ್ಮ ಹುಡುಗಿ ಅಂತೂ ಮಸ್ತ್ ಮಸ್ತ್ ಮಜಾ ಮಾಡಿದ್ಲು. ನಾವು ಆಕಿ ಜೊತೆ ಆಟ ಆಡ್ಕೊಂತ ಅಡ್ಡಾಡ್ಕೊಂತ ಎಲ್ಲ ವ್ಯೂ ನೋಡಾತಿದ್ವಿ. ಈಗ ಈ ಗಾರ್ಡನಿಗೆ ಏನಾರು ಬಂದ್ರು ಅಂದ್ರೆ, ನೀವು ಊಟ ಅದು ಕಟ್ಕೊಂಬಂದ್ರು ಅಂದ್ರೆ ಮಧ್ಯಾಹ್ನ ಟೈಮ್ನೊಳಗೆ ಮಸ್ತ್ ಫ್ಯಾಮಿಲಿ ಜೊತೆ ಊಟ ಎಲ್ಲ ಮಾಡ್ಕೊಂಡು ಹೋಗಬಹುದು. ಸಂಕ್ರಾಂತಿ ದಿವಸ ಮೋಸ್ಟ್ಲಿ ರಶ್ ಆಗಬಹುದು ಅಂತ ಅನ್ಕೊಂಡೆ ನಾನು. ಮಸ್ತ್ ಗಾರ್ಡನ್ ಐತಿ, ಎಲ್ಲ ಐತಿ. ಸನ್ಸೆಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಐತೆ ಆ್ಯಕ್ಚುಲಿ. ಈವ್ನಿಂಗ್ ಟೈಮ್ನಾಗ ಮಸ್ತ್ ಮಸ್ತ್ ಕಾಣ್ಸತ್ತಿದ್ದು. ಅದಕ್ಕೆ ನಾವು ಇನ್ನು ಏನೇನು ಚಂದ ಕಾಣಿಸ್ತೈತಿ ಅಂತ ನೋಡೋ ಸಂಬಂಧ ಅಲ್ಲೇ ಎಷ್ಟೋ ತನನೂ ಕುಂತಿದ್ವಿ. ಕತ್ಲಾದ್ಮೇಲೆ ಯಾವ ರೀತಿ ಕಾಣಿಸ್ತೈತಿ ನೋಡಾಕಂತ ಹೇಳಿ. ಸೊ ಕತ್ಲಾದ್ಮೇಲೆನೂ ಇದು ಒಂಥರ ಡಿಫ್ರೆಂಟ್ ಲುಕ್ಕನ ಕಾಣಿಸುತ್ತೆ. ಅಲ್ಲಿ ಲೈಟಿಗೆ ಆ ನೀರು ಎಲ್ಲನೂ ಮಸ್ತ್ ಕಾಣಿಸತ್ತಿದ್ದು. ಸೊ ಕತ್ಲ ಸೆವೆನ್ ಓ ಕ್ಲಾಕಿಗೆ ಆ್ಯಕ್ಚುಲಿ ಕ್ಲೋಸ್ ಆಗ್ತೈತಿ ಇದು.
ಸೊ ಸೆವೆನ್ ಓ ಕ್ಲಾಕ್ ತನೂ ನಾವು ಅಲ್ಲೇ ಇದ್ವಿ. ಸೊ ಸೆವೆನ್ ಓ ಕ್ಲಾಕ್ ಆಗಕ್ಕೆ ಟೈಮ್ ಆಗಾಕತ್ತಿತ್ತು. ಸೊ ಲೈಟಿಂಗ್ಸ್ ಎಲ್ಲನೂ ಹಾಕಿದ ಮೇಲೆ ಇನ್ನೂ ಮಸ್ತ್ ಕಾಣ್ಸಾತಿತ್ತು. ಸೊ ನೀರು ನೋಡ್ರಿ, ರೆಡ್ ರೆಡ್ ಕಾಣ್ಸಾತಿತ್ತು ನೀರು, ರೆಡ್ ಗ್ರೀನ್ ಲೈಟಿಗೆ ಆ ಯಾ ಲೈಟಿಗೆ ತಕ್ಕಂಗೆ ಚೇಂಜ್ ಆಗತ್ತಿತ್ತು. ಸೊ ಇದೊಂದು ಜೋಕಾಲಿ ಆಡ್ಬೇಕಂತೇಳಿ ನಾ ಎಷ್ಟೋ ತನಕ ವೇಟ್ ಮಾಡಿದ್ದೆ. ಈ ಫ್ಯಾಮ್ಲಿಯವ್ರು ಏನು ನಮಗೇನು ಜೋಕಾಲಿ ಅದನ್ನು ಬಿಡಲಿಲ್ಲ. ಸೊ ಬ್ಯಾಸರಾಗಿ ನಾವು ಹೊರಗೆ ಬಂದ್ವಿ. ಸೊ ಮಸ್ತ್ ನೋಡ್ರಿ, ಎಷ್ಟು ಚಂದ ಕಾಣ್ಸಾತಿತ್ತು. ವಾವ್ ವಾವ್ ಇಷ್ಟ ಹೇಳ್ಬೋದು ನಾನು. ಸೊ ಇದ್ರಾದ್ಮೇಲೆ ಹೊರಗೆ ಬಂದ್ವಿ. ಹೊರಗೆ ಬಂದಮೇಲೆ ಏನಾರ ತಿಂದು ಹೋಗಲಿಲ್ಲ ಅಂದ್ರೆ ನಮ್ಮ ಮನಸ್ಸಿಗೆ ಸಮಾಧಾನ ಅಂತೂ ಆಗೋದಿಲ್ಲ. ಸೊ ಅದಕ್ಕೆ ನಾವು ತಿಂದಿದ್ದು ಭೇಳ ಮತ್ತು ಪಾನಿಪುರಿ. ಹುಡುಗಿಯರ್ಗೆ ಅದೇನೋ ಪಾನಿಪುರಿ ತಿನ್ನಲಿಲ್ಲ ಅಂದ್ರೆ ನಮ್ಮ ಮನಸ್ಸಿಗೆ ಅದು ಸಮಾಧಾನವೇ ಇರುವುದಿಲ್ಲ. ಸೊ ಪಾನಿಪುರಿ ಟೇಸ್ಟು ಚಲೋ ಇತ್ತು. ಸೊ ಹಂಗೆ ಲಾಸ್ಟ್ ವಿಡಿಯೋ ನೋಡಿ ಎಲ್ಲರೂ ಕೇಳಾತಿದ್ರಿ ಡ್ರೈ ಫ್ರೂಟ್ಸ್ ಬರ್ಫಿ ಹೆಂಗೆ ಮಾಡೋದು ತೋರಿಸ್ರಿ ಅಂತ ಹೇಳಿ. ಅದಕ್ಕೆ ಈ ವಿಡಿಯೋ ನಿಮಗಾಗಿ, ನಿಮಗೋಸ್ಕರ, ನಿಮ್ಮಿಂದ ಮಾಡಾತನಿ. ಹೆಂಗೆ ಮಾಡೋದು ಅಂತಂದ್ರೆ ಗೋಡಂಬಿ ಮತ್ತು ವಾಲ್ನಟ್, ಆಮೇಲೆ ಪಂಪ್ಕಿನ್ ಸೀಡ್ಸ್ ಅಂದ್ರೆ ಕುಂಬಳಕಾಯಿ ಬೀಜ ಮತ್ತು ಬಾದಾಮಿ. ನಿಮ್ಮ ಹತ್ರ ಯಾವ ಡ್ರೈ ಫ್ರೂಟ್ಸ್ ಇರ್ತಾವೆ ಯಾವ್ದು ಬೇಕಾದರೂ ತೊಗೋಬೋದು. ಬಟ್ ಕಂಪಲ್ಸರಿ ಅಂದ್ರೆ ಖರ್ಜೂರ, ಯಾಕಂದ್ರೆ ನಾವು ಸ್ವೀಟ್ನೆಸ್ಸಿಗೆ ಖರ್ಜೂರನ ಇದ್ರೊಳಗೆ ಆ್ಯಡ್ ಮಾಡತ್ತೀನಿ. ಅದು ಸೀಡ್ಲೆಸ್ ಇರಬೇಕು. ಸೀಡ್ ಇತ್ತಂದ್ರೆ ನೀವು ಸೀಡ್ ತೆಗೀರಿ. ನಾ ಇದ್ರೊಳಗೆ ಬೆಲ್ಲ ಮತ್ತು ಶುಗರ್ ಏನು ಆ್ಯಡ್ ಮಾಡೋಂಗಿಲ್ಲ. ಇವೆಲ್ಲ ಡ್ರೈ ಫ್ರೂಟ್ಸು ಒಂಚೂರು ಫ್ರೈ ಮಾಡ್ಕೋಬೇಕು. ಅದು ತುಪ್ಪದೊಳಗೆ ಒಂಚೂರು ತುಪ್ಪ ಆದ್ರೆ ಸಾಕು, ನಡಿತೈತಿ. ಇದ್ರೊಳಗೆ ನಾವು ಕುಂಬಳಕಾಯಿ ಬೀಜ, ಗೋಡಂಬಿ ಮತ್ತು ಬಾದಾಮಿಯನ್ನು ಚಂದಾಗ ಹುರ್ಕೋಬೇಕು. ಲೋ ಫ್ಲೇಮ್ನಾಗ ಇಟ್ಟು ಒಂಚೂರು ಬ್ರೌನ್ ಆಗೋ ತನಕ ಹುರ್ಕೋಬೇಕು. ಸಣ್ಣ ಉರಿಯೊಳಗೆ ಹುರ್ಕೋಬೇಕು. ಇವೇನು ವಾಲ್ನಟ್ ಅದಾವಲ್ಲ ಅದನ್ನು ಆಮೇಲೆ ಹುರ್ಕೊಳ್ಳೋಣಂತ, ಯಾಕಂತ ಹೇಳ್ತೀನಂತ. ಇದನ್ನು ಇವಾಗ ಏನೇನು ಹಾಕಿ ಇದ್ರ ಜೊತೆ ನೀವು ಮತ್ತೇನಾರ ನಿಮ್ಮ ಮನ್ಯಾಗ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಏನ ಇದ್ರೂ ಹಾಕೋಬಹುದು. ನಮ್ಮ ಕಡೆ ಸದ್ಯಕ್ಕೆ ಇಷ್ಟ ಅದಾವು, ನಾನು ಅದಕ್ಕೆ ಇಷ್ಟ ಹಾಕೊಂಡೇನಿ. ಇದನ್ನು ಲೋ ಫ್ಲೇಮ್ನಾಗ ಇಟ್ಟು ಸಣ್ಣ ಉರಿಯೊಳಗೆ ಒಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಹುರ್ಕೋಬೇಕು. ಗೊತ್ತಾಗ್ತೈತಿ ನಿಮಗೆ, ಹೊತ್ತು ಹಂಗೆ ಹುರ್ಕೋಬ್ಯಾಡ್ರಿ. ಒಂಚೂರು ಬ್ರೌನ್ ಆಗಾಕತ್ತು ಅಂದ್ರೆ ಗೋಡಂಬಿ ಒಂಚೂರು ಬ್ರೌನ್ ಆಗಕ್ಕೆ ಸ್ಟಾರ್ಟ್ ಮಾಡ್ತು, ಅವಾಗ ಗೊತ್ತಾಗ್ತೈತಿ ಇವು ಹುರಿದಾವ ಅಂತ ಹೇಳಿ. ಸೊ ಹುರ್ಕೊಂಡು ಹೊರಗೆ ತೆಗಿದ್ರಿ. ಆಮೇಲೆ ವಾಲ್ನಟ್ ಇವನು ಒಂಚೂರು ತುಪ್ಪ ಹಾಕಿ, ನಾ ಸ್ವಲ್ಪ ವಾಲ್ನಟ್ ಹಾಕೀನಿ, ಒಂಚೂರು ತುಪ್ಪ ಹಾಕಿ ಹುರ್ಕೋಬೇಕು. ಇವು ಆಪ್ಷನಲ್, ಬೇಕಂದ್ರೆ ಹಾಕೋರಿ, ಬ್ಯಾಡಂದ್ರೆ ಬಿಡ್ರಿ. ಯಾಕಂದ್ರೆ ಒಂಚೂರು ಕಹಿ ಅನ್ನಿಸ್ತಾವೆ ಇವನ್ನ ಆ್ಯಡ್ ಮಾಡಿದ್ರೆ. ಸೊ ನಮ್ಮ ಉಂಡಿನೂ ಹಂಗೆ ಒಂಚೂರು ಕಹಿ ಇದ್ದು. ಸೊ ಹಂಗೆ ಆಮೇಲೆ ಖರ್ಜೂರ ಏನಿರ್ತಾವಲ್ಲ ಅದನ್ನು ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋನು. ಯಾಕಂದ್ರೆ ದೊಡ್ಡ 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 ಇರ್ತಾವಲ್ಲ, ಅವು ಫೈನ್ ಪೇಸ್ಟ್ ಆಗಬೇಕು. ಅದಕ್ಕೆ ಖರ್ಜೂರನ ಮಿಕ್ಸಿ ಒಳಗೆ ಹಾಕಿ ಅದನ್ನು ಪೇಸ್ಟ್ ಮಾಡಿಕೊಂಡು ಆಮೇಲೆ ಅದನ್ನು ತುಪ್ಪದಾಗ ಹುರ್ಕೋಬೇಕು. ಜಾಸ್ತಿ ಹೊತ್ತು ಹುರ್ಕೋಬಾರ್ದು, ಹೊತ್ತಿ ಬಿಡ್ತೈತಿ. ಅದಕ್ಕೆ ಲೋ ಫ್ಲೇಮ್ನಾಗಿಟ್ಟು ಚಮಚೆಲೆ ತಿರುವ್ಯಾಡಿ ತಿರುವ್ಯಾಡಿ ಅದನ್ನು ಹುರ್ಕೋಬೇಕು. ಇಲ್ಲ ಅಂದ್ರೆ ಅದು ತಳ ಹಿಡಿತಂದ್ರೆ ವಾಪಸ್ ಬರುವುದಿಲ್ಲ. ಬುಟ್ಟಿ ಗಟ್ಟಗೆ ಒಂದು ಕಡೆ ಹಿಡ್ಕೊಂಡು ಇನ್ನೊಂದು ಕೈಲಿ ಒಂದು ಚಮಚ ಹಿಡ್ಕೊಂಡು ತಿರುವ್ಯಾಡಿ ತಿರುವ್ಯಾಡಿ ಅದನ್ನು ಹುರ್ಕೋಬೇಕು. ಸೊ ಹುರ್ಕೊಂಡು ಆದ ಮೇಲೆ ಏನು ಡ್ರೈ ಫ್ರೂಟ್ಸ್ ಏನು ಇರ್ತಾವಲ್ಲ, ಹುರ್ಕೊಂಡು ಇಟ್ಟಿರ್ತೀರಲ್ಲ, ಅದ್ರೊಳಗೆ ನೀವು ಕಸ್ಕಸಿ ಏನಿರ್ತಾವಲ್ಲ ಅವನು ಆ್ಯಡ್ ಮಾಡ್ಕೋಬೋದು. ಈ ಕಸ್ಕಸಿನ ನಾನು ಲೋ ಫ್ಲೇಮ್ನಾಗ ಇಟ್ಟು ಇದನ್ನು ಒಂದು ನಿಮಿಷಕ್ಕಿಂತ ಕಡಿಮೆ ಸಮಯದೊಳಗೆ ಹುರ್ಕೋಬೇಕು. ಯಾಕಂದ್ರೆ ಇವು ಪಟಕ್ನ ಹೊತ್ತಿ ಬಿಡ್ತಾವು. ಒಂದು ಸಲ ನಾನು ಹಿಂಗೆ ಒಲೆ ಮೇಲಿಟ್ಟು ಈ ಕಡೆಯಿಂದ ಈ ಕಡೆ ಏನೋ ನೋಡಕ್ಕೆ ಹೋದ್ನೆ, ಆಲ್ರೆಡಿ ಹೊತ್ತಿಬಿಟ್ಟು. ಸೊ ಹಿಂಗಾಗಿ ಅವನ್ನ ಒಂದು ಸಲ ಅದು ಹುರ್ಕೊಂಡಿದ್ದು ತೆಗೆದು ಆಮೇಲೆ ಮತ್ತೊಂದು ಸಲ ಹುರ್ಕೊಳತ್ತೀನಿ. ಅದಕ್ಕೆ ಭಾಳ ಹುರ್ಕೊಬಾರ್ದು, ಒಂಚೂರು ಒಂದು ಟ್ವೆಂಟಿ ಟು ತರ್ಟಿ ಸೆಕೆಂಡ್ಸ್ ಅಷ್ಟು ಹುರಿದ್ರೆ ಸಾಕು. ಇದನ್ನು ಲಕ್ಷ ಅಲ್ಲ, ಅದ್ರ ಮೇಲೇ ಇರಬೇಕು ನಿಮಗೆ ಕಂಪಲ್ಸರಿ. ಸೊ ಹುರ್ಕೊಂಡು ಇದ್ರ ಡ್ರೈ ಫ್ರೂಟ್ ಜೊತೆ ಇದನ್ನು ಮಿಕ್ಸ್ ಮಾಡ್ಬೋದು. ಒಂಚೂರ ಮಿಕ್ಸ್ ಮಾಡಿರಿ. ಸೊ ಇದ್ರ ಜೊತೆ ಮಿಕ್ಸ್ ಮಾಡಿ ಎಲ್ಲನೂ ಗ್ರೈಂಡ್ ಮಾಡಿರಿ. ಪೌಡ್ರ್ ಆಗಬೇಕು, ಭಾಳ ಪೌಡ್ರ್ ಆಗಬಾರ್ದು, ಸಣ್ಣಗೆ ತರಿ ತರಿಯಾಗಿ ಇರಬೇಕು ಸಾಕು. ಸೊ ಇದೆಲ್ಲ ಪೌಡ್ರನ್ನು ಖರ್ಜೂರ ಏನು ಹುರ್ಕೊಂಡಿರ್ತೀರಲ್ಲ ಆ ಬುಟ್ಟಿ ಒಳಗೆ ಇದನ್ನೆಲ್ಲನೂ ಕೂಡಿಸ್ಬೇಕು. ಎಲ್ಲನೂ ಚಂದಾಗ ಕೈಲೇ ಮಿಕ್ಸ್ ಮಾಡಬೇಕು. ಸ್ಪೂನಿಲೆ ಮಿಕ್ಸ್ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂದ್ರೆ ಆಗಂಗಿಲ್ಲ. ಯಾಕಂದ್ರೆ ಇದೆಲ್ಲನೂ ಚಂದಾಗ ಖರ್ಜೂರದೊಳಗೆ ಮಿಕ್ಸ್ ಆಗಬೇಕು. ಅಂದ್ರೆ ನಿಮ್ಗೆ ಚಂದಾಗ ಉಂಡೆ ಬರ್ತವೆ, ಚಂದಾಗ ಟೇಸ್ಟ್ ಬರ್ತೈತಿ. ಸೊ ಸ್ಪೂನಿಲೆ ಆದ್ರೆ ಚಂದಾಗ ಇದು ಮಿಕ್ಸ್ ಆಗೋದಿಲ್ಲ. ಸೊ ಈ ರೀತಿ ಮಿಕ್ಸ್ ಆದಮೇಲೆ ಉಂಡೆ ಕಟ್ಟಿದ್ರೆ ಉಂಡೆ ಆಗಬೇಕವು. ಸೊ ಆ ರೀತಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ರಿ. ಇದ್ರ ಜೊತೆ ನೀವು ಏಲಕ್ಕಿ ಮತ್ತು ಏನಾರ ಇದ್ರೆ ಆ್ಯಡ್ ಮಾಡ್ಕೋಬೋದು. ನಮ್ಮದು ಉಂಡೆ ಈ ರೀತಿ ರೆಡಿ ಆದವು. ಸೊ ಈ ರೀತಿ ರೆಡಿ ಆದಮೇಲೆ ನಾನು ಒಂಚೂರು ಚಲೋ ಕಾಣಿಸ್ಲಿ ಕಾಂಪಿಟೇಷನ್ಗೆ ಅಂಥೇಳಿ ಅದನ್ನು ಸ್ಕ್ವೇರ್ ರೀತಿ ಮಾಡ್ಕೊಂಡೀನಿ. ಅದ್ರ ಮೇಲೆ ಹುರಿದಂಥ ಕಸ್ಕಸಿನ ಗಾರ್ನಿಷಿಂಗಿಗೆ ಆ್ಯಡ್ ಮಾಡೀನಿ. ಸೊ ಇದು ಡ್ರೈ ಫ್ರೂಟ್ಸ್ ಬರ್ಫಿ ಅಂತ ಹೆಸರಿಟ್ಟೇನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ please like, share and subscribe ಮಾಡಿರಿ. Thank you for watching. Bye.